ಅಯ್ಯಪ್ಪ, ನಾನು ನೇತ್ರ ಮಾಡಿರೋ ಉಪ್ಪಿನಕಾಯಿ ತಿಂದು ಅವಜ್ಜಿಗೆ ಬೇದಿ ಕಿತ್ಕೊಂಡೈತಂತೆ. ಇನ್ಯಾರ್ಯಾರಿಗೆ ಏನೇನು ಕಿತ್ಕೊಂಡೈತೋ ಏನು. ಸದ್ಯ ಒಂದೆರಡು ದಿವಸ ಇಲ್ಲಿದ್ದು ಹೋಗ್ತೀನಿ. ಯಾಕೆ ಬೇಕು ಆಮೇಲೆ ನಮ್ಮ ಮನೆ ತಕ್ಕ ಬಂದು ಎಲ್ಲ ಗಲಾಟೆ ಮಾಡಿರಿ. ಹ್ಞೂ, ನೇತ್ರ ಒಬ್ಳೆ ಇರ್ತಾಳೆ, ನೇತ್ರ ಹೆಂಗೋ ದಬಾಯಿಸ್ತಾಳೆ, ನನಗಾಗಲ್ಲಪ್ಪ. ಆಮೇಲೆ ನಮ್ಮ ಅತ್ತೆ ನನ್ನ ಗಂಡ ನನ್ನ ನುಗ್ಗಿತಾರೆ, ನಿನಗೆ ಯಾಕೆ ಬೇಕಾಗಿತ್ತು ಇಂಥದ್ದೆಲ್ಲ ಅಂತಾನ. ಹ್ಞೂ, ಅದಕ್ಕೆ ಅತ್ತ ಒಂದೆರಡು ದಿವಸ ಇಲ್ಲಿ ಇದ್ದೋಗೋಣ ಅಂತಾನ ನನ್ನ ತವ್ರ ಮನೆಗೆ ಬಂದೆ. ಹ್ಞೂ, ಏಳು ಗಂಟೆಗೆ ಬಸ್ ಇತ್ತು, ಬಂದ್ಬಿಟ್ಟೆ ಅತ್ತ ಹತ್ಕೊಂಡು. ಹ್ಞೂ, ನನ್ನ ಗಂಡನ್ಗೆ ಹೇಳಿ. ಇವಳು ಬೇರೆ ಬಂದು ಎದುರಿಗೆ. ಏನೇ ಗೌರಿ, ಈ ಬೆಳಗ್ಗೆ ಬೆಳಗ್ಗೆ ಒತ್ತು ಮುಂಚೆನೆ ಇಳ್ಕೊಂಡ್ಬಿಟ್ಟಿದ್ಯಾ ತವ್ರ ಮನೆಗೆ, ಏನ್ ಸಮಾಚಾರ? ಹಾ, ಏನು ಇಲ್ಲ ಕಣ್ಸಾಕಮ್ಮ, ಸುಮ್ಮನೆ ಬಂದೆ, ನಮ್ಮ ಅಮ್ಮನ ನೋಡ್ಕೊಂಡು ಹೋಗಕ್ಕೆ ಅಂತ ಬಂದೆ. ಹಾ, ಓ ಹೌದಾ, ಸರಿ ಸರಿ. ಅದ್ ಸರಿ, ನಿಮ್ಮತ್ತಿಗೆ ಎಲೆಕ್ಷನ್ ಗೆದ್ದು ಮೆರೀತಾ ಇದ್ದಾಳ ಕಣಮ್ಮ, ಗೊತ್ತಾ ನಿನಗೆ? ಪಾಪ ನಮ್ಮ ಸಾಹುಕಾರರು ಸೋತ್ ಬಿಟ್ರು ಕಣೆ ಗೌರಿ. ಹಾ ಗೊತ್ತು ಹೇಳು, ನೇತ್ರ ಬಂದಿದ್ಲಂತೆ ಹೇಳುದ್ಲು ಹಂಗಂತ. ಹ್ಮ್, ಏನ್ ಮಾಡಕ್ಕಾಗುತ್ತೆ ಬಿಡು, ಆಗಿದ್ದಾಗೋಯ್ತು. ಹ್ಮ್, ನೀನ್ ಚೆನ್ನಾಗಿ ದುಡ್ಡು ಮಾಡ್ಕೊಂಡ ಎಲೆಕ್ಷನ್ನಾಗೆ. ಹ್ಮ್, ಮತ್ತೆ ಬಿಟ್ಬಿಡ್ತೀನ? ನಮ್ಮವು ನಾಲ್ಕು ಕೋಟಿ ಇರೋದು, ನಂದು, ನನ್ನ ಗಂಡಂದು, ನನ್ನ ಸೊಸೆ, ನನ್ನ ಮಗಂದು, ಎಲ್ಲಾರ್ದು ನಾನೇ ಇಸ್ಕೊಂಡೆ ದುಡ್ಡ. ಹ್ಮ್, ಹೌದಾ, ಸರಿ ಅಮ್ಮ, ಆಯ್ತು ಆಯ್ತು. ಊಟ ಎಲ್ಲಿಗೆ ಹೋಗ್ತಾ ಇದೀಯಾ? ಎಲ್ಲೂ ಇಲ್ಲಮ್ಮ, ಇಲ್ಲೇ ಒಂದೆರಡ ಸೌದಿ ತರನ ಅಂತ ಹೋಗ್ತಾ ಇದ್ದೀನಿ. ಒಲೆ ಹಚ್ಚಕ್ ಸೌದಿ ಇರ್ಲಿಲ್ಲ, ಅದಕ್ಕೆ ಸೌದಿ ತರಕ್ ಹೋಗ್ತಾ ಇದ್ದೀನಿ. ಒಬ್ಳೆ ಹೋಗ್ತಾ ಇದ್ಯಾ? ಯಾರನ್ನ ಕರ್ಕೊಂಡು ಹೋಗ್ ಜೊತೆಗೆ? ಇಲ್ಲ ಕದ್ರಜ್ಜಿ, ಆಳೆ ಹೋಗಿರ್ಬೇಕೇನೋ, ನಾನು ಹೋಗಿರ್ತೀನಿ, ನೀನು ಬಾ ಅಂತ ಹೇಳ್ತು. ಸರಿ ನಡಿ ನೀನು, ನಾನು ಬರ್ತೀನಿ ಅಂತ ಹೇಳ್ ಕಳ್ಸಿದೀನಿ, ಅದಕ್ಕೆ ಹೋಗ್ತಾ ಇದ್ದೀನಿ. ಹಾ ಹೋಗಮ್ಮ, ಹೋಗು. ಸರಿ ಆಯ್ತು ಹೋಗು. ನೇತ್ರನ್ಗೂ ಹೇಳಲಿಲ್ಲ ನಾನು, ಹಂಗೆ ಬಂದ್ಬಿಟ್ಟೆ. ಹ್ಮ್, ಏನಾರು ಬೈಕಂತಾಳ, ಹೇ ಸುಮ್ಮನೆ ಏನೋ ನಮ್ಮ ಅಮ್ಮಗೆ ಹುಷಾರಿಲ್ಲ ಅಂತ ಗೊತ್ತಾಯ್ತು, ಅದಕ್ಕೆ ನೋಡ್ಕೊಂಬರಕ್ ಬಂದ್ಬಿಟ್ಟೆ ಅಂತನ ನೇತ್ರನ ಹತ್ರ ಹೇಳಿದ್ರಾಯ್ತು. ಹ್ಮ್, ಹೆಂಗೋ ಅವಳಾದ್ರೆ ಎಲ್ಲಾರನ್ನೂ ದಬಾಯಿಸ್ಬಿಡ್ತಾಳೆ. ಅಮ್ಮ ಅಮ್ಮ, ಗೌರಿ ಬಾರಿ ಬಾ. ಏನತ್ಕೆ ಅಮ್ಮ ಎಲ್ಲಿ? ಆ, ಅಮ್ಮ ಇಲ್ಲೇ ಎಲ್ಲೋ ಹೊಲ್ದ ಕಡೆಗೆ ಹೋಗ್ತೀನಿ ಅಂತ ಹೋಗೈತೆ. ಏನ್ ಸಮಾಚಾರ, ಇದ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಯಾಕತ್ಗೆ ಬರಬಾರ್ದ ತವ್ರ ಮನೆಗೆ ಇದ್ಕಿದ್ದಂಗೆ ಅಂತಂದ್ರೆ ಏನೋ ಆ, ಎಲ್ಲ ನೋಡ್ಬೇಕು ಅಂತ ಅನ್ನಿಸ್ತು ಬಂದೆ. ಅಲ್ಲ ನೀನ್ ಹಂಗೆಲ್ಲ ಸುಮ್ ಸುಮ್ನೆ ಬರೋಳಲ್ಲ, ಏನಾದ್ರೂ ಕಾರಣ ಇದ್ರೇನೆ ಬರೋದು ಅಂತ ಕೇಳಿದೆ ಅಷ್ಟೇನೆ. ಬಂದಿದ್ರಿ ನಾನು ಏನು ತಪ್ಪೇನಿಲ್ಲ, ಯಾವಾಗ ಬೇಕಂದ್ರೂ ಯಾವಾಗ ಬರ್ಬೋದು. ಹ್ಮ್, ಎಲ್ಲ ಚೆನ್ನಾಗಿದ್ದಾರಾ ನಿನ್ ಗಂಡ ನಿಮ್ಮ ಅತ್ತೆ? ಹಾ, ಏನ್ ಹೇಳೋದು? ಹ್ಮ್, ಹಂಗೆ ಹೇಳ್ತೀನಿ, ಸ್ವಲ್ಪ ಏನಾದ್ರೂ ಕೆಲಸನಾದ್ರೂ ಆಗತ್ತೆ. ಹಂಗೆ ಹೇಳಿದ್ರೆ ಒಳ್ಳೇದು ಅನ್ಸುತ್ತೆ. ಹ್ಮ್, ನನ್ನ ಬಗ್ಗೆ ಒಂದು ಸ್ವಲ್ಪ ಒಳ್ಳೆ ಅಭಿಪ್ರಾಯ ಏನಾದ್ರೂ ಬರುತ್ತೆ ನಮ್ಮ ಅತ್ತಿಗೆ ಮನಸ್ಸಿನಾಗು ನಮ್ಮ ಅಣ್ಣನ ಮನಸ್ಸಿನಾಗು. ಏನೇ ಗೌರಿ, ಹೆಂಗೆ ಯೋಚನೆ ಮಾಡ್ತಾ ಇದ್ಯಾ? <laughs> ಏನೂ ಇಲ್ಲ ಅತ್ತಿಗೆ. ಅಲ್ಲ, ನೀವು ಎಲೆಕ್ಷನ್ ಆಗಿ ನಿಂತ್ಕೊಂಡು ಗೆದ್ದಿದ್ದೀರಾ, ನನಗೆ ಒಂದ್ ಮಾತು ತಿಳಿಸ್ಬೇಕೋ ಬೇಡವೋ? ಹಾ, ಯಾರೋ ಬೇರೆಯವರು ನನ್ನ ಹತ್ರ ಹೇಳಿದ್ರು, ನೀನು ಎಲೆಕ್ಷನ್ ಗೆದ್ದಿದ್ಯಾ ಅಂತನ. ಅದಕ್ಕೆ ಮಾತಾಡ್ಸ್ಕೊಂಡು ನಿನ್ಗೆ ಶುಭಾಶಯ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ನೋಡು ಗೌರಿ, ನಾನು ಎಲೆಕ್ಷನ್ ನಿಂತ್ಕೊಂಡ್ರು ಒಂದ್ ಮಾತು ಏನು ಹೇಳಿಲ್ಲ, ಬರ್ಲಿಲ್ಲ, ಮಾತಾಡ್ಸ್ಲಿಲ್ಲ, ಗೆದ್ರುನು ಅಂತ ನೀನ್ ನನ್ ಬೈಕೆ ಬಾರ್ದಲ್ಲ ಅಣ್ಣಯ್ಯ, ನನ್ ಬೈಕೆ ಬಾರ್ದಲ್ಲ, ಅದಕ್ಕೆ ಬಂದೆ. ಹಾ, ನೀವು ಬಿಡಿ ಅದಕ್ಕೆ ಗ್ರೇಟ್. ಸಾವ್ಕಾರ ಸಿದ್ದಪ್ಪರ ಎದುರಿಗೆ ಎಲೆಕ್ಷನ್ ನಿಂತ್ಕೊಂಡು ಗೆದ್ಬಿಟ್ರಿ. ಹಾ, ಅಂತೂ ಇಂತೂ ಹೆಂಗಸ್ರು ಎಲೆಕ್ಷನ್ ನಿಂತು ಗೆಲ್ಬೋದು ಅಂತ ತೋರಿಸ್ಕೊಟ್ಟಿದ್ದೀರ ಈ ಊರಿಗೆ. ಹಾ, ಅದ್ ನಂದೆಲ್ಲ ಏನ್ ನಂದೇನಿದೆ ಬಿಡು ಗೌರಿ, ಈ ಊರಿನ ಜನಗಳು ಗುಂಡಜ್ಜಿ, ಭಾಗ್ಯಮ್ಮ, ಬಾನು ಎಲ್ರು ಸಪೋರ್ಟಿಂದನ ನಾನಿವತ್ತು ಎಲೆಕ್ಷನ್ ನಿಂತ್ಕೊಂಡು ಗೆದ್ದಿದ್ದೀನಿ. ಹಾ, ಹೆಂಗೋ ನಿನಗೆ ಯಾರು ಹೇಳಿದ್ರು? ನೀವಂತೂ ಹೇಳಿಲ್ವಲ್ಲ ಬಿಡ್ರಿ. ಹಾ, ನಾನು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ಸುತ್ತೆ. ಹೇಳ್ ಕಳಿಸ್ಬೇಕೋ ಬೇಡವೋ? ಹಾ, ಅಯ್ಯೋ, ಇಂಥದ್ದೆಲ್ಲ ಇನ್ನೇನ್ ಹೇಳೋದು ಅಂತ ಸುಮ್ಮನಾದ್ವಿ. ಹಾ, ಹೋಗ್ಲಿ ಬಿಡು, ಈಗ್ಲಾದ್ರೂ ಬಂದಿದ್ಯಲ್ಲ ಅಷ್ಟೇ ಸಾಕು. <laughs> ನೀನು ನನ್ ಗೆದ್ದಿರೋದಕ್ಕೆ ಇಷ್ಟೊಂದು ಸಂತೋಷ ಪಡ್ತೀಯ ಅಂತ ಗೊತ್ತೇ ಇರ್ಲಿಲ್ಲ ಕಣೆ ಗೌರಿ. ಆ ಸಂತೋಷ ಆಗದೆ ಇರುತ್ತ ಅತ್ಗೆ? ನಿಮ್ಮಂಥವ್ರು ಧೈರ್ಯ ಮಾಡಿ ಎಲೆಕ್ಷನ್ ನಿಂತ್ಕೊಂಡು ಗೆದ್ದಿರೋದಕ್ಕೆ ನಮ್ಮ ಅತ್ತಿಗೆ ಅಂತ ಹೇಳ್ಕಮಕ್ಕೆ ನನಗೂ ಹೆಮ್ಮೆ ಗೊತ್ತಾ. ಅಲ್ಲಿ ನನ್ನ ಗಂಡನೂರಾಗೆ ಎಲ್ಲರೂ ಹೊಗಳ್ತಾರೆ, ನಿಮ್ಮ ಅತ್ತಿಗೆ ಏನು ನೇತ್ರಾರ ಅಪ್ಪಯ್ಯನ ಎದುರಿಗೆ ಎಲೆಕ್ಷನ್ ನಿಂತ್ಕೊಂಡು ಗೆದ್ಬಿಟ್ಟವರಂತೆ, ಹಾ ನೀನು ಹೋಗಲ್ವಾ ಮಾತಾಡ್ಸಕ್ ಮಾತಾಡ್ಸ್ಕೊಂಬರಕ್ಕೆ ಗೆದ್ದಿರೋರ್ನ ಅಂತ ಎಲ್ಲ ಕೇಳ್ತಾರೆ. ಹಾ, ನನಗೆ ನೇತ್ರ ಬಂದು ಹೇಳದ್ಮೇಲೆನೆ ಗೊತ್ತಾಗಿದ್ದು, ಹಂಗು ಜಿಲೇಬಿ ಹೇಳೋದ್ ಮುಂಚೆನೆ. ಆಮೇಲೆ ನನಗೆ ನಂಬಿಕೆ ಬಂದಿರ್ಲಿಲ್ಲ. ಅಯ್ಯೋ ಸಾವುಕಾರ ಸಿದ್ದಪ್ಪನ ಎದುರಿಗೆ ಗೆಲ್ಲಕ್ಕಾಗುತ್ತಾ ಅಂತ ನಾ ಹಂಗೂ ಅನುಮಾನ ಇತ್ತು. ತಿರುಗ್ ನೇತ್ರ ನಿನ್ನೆ ಏನು ಬಂದು ತಿಳ್ಕೊಂಡು ಅವರಪ್ಪ ಸಮಾಧಾನ ಮಾಡಿ ಬಂದ್ಲು. ಆವಾಗ ಅವಳಿಂದ ಗೊತ್ತಾಯ್ತು ನನಗೆ. ಅದಕ್ಕೆ ಇವತ್ತು ಎದೆ ದೇಸ್ಕೆಲೆ ಕಾಫಿ ಕುಡ್ದಾಳನೆ ಏಳು ಗಂಟೆ ಬಸ್ಸಿಗೆನೆ ಹೊರಟು ಬಂದ್ಬಿಟ್ಟೆ ಸೀದಾನ. ಹಾ, ಹೌದೇನಿ ಗೌರಿ, ನಿಮ್ಮೂರಲ್ಲೆಲ್ಲ ಹೊಗಳ್ತಾ ಇದಾರ ನಾನು ಎಲೆಕ್ಷನ್ ಗೆದ್ದಿರೋದಕ್ಕೆ? ಹಾ, ಅಯ್ಯೋ, ನಾನಂತೂ ಅಲ್ಲೆಲ್ಲ ಗೊತ್ತಾಗಿರುತ್ತೆ ಅಂತ ತಿಳ್ಕೊಂಡೇ ಇರ್ಲಿಲ್ಲ ನೋಡು. ಹಾ, ಹೌದಾ, ನೀನ್ ಹೇಳ್ತಾ ಇರೋದು ನೀನ್ ನಿಜನಾ? ಹೌದದ್ಕೆ, ನಾನು ಯಾಕೆ ಸುಳ್ಳು ಹೇಳ್ರಿ ಹೇಳ್ರಿ? ಹಾ, ಇಲ್ಲಿ ಯಾರು ಇದುವರೆಗೂ ಎಲೆಕ್ಷನ್ಗೆ ಹೆಂಗಸರು ನಿಂತಿದ್ದ ಉದಾಹರಣೆನೇ ಇಲ್ಲ. ಅಂಥದ್ರಲ್ಲಿ ಮೊದಲನೇ ಸಲ ನಿಂತು ಮೊದಲನೇ ಸಲನೇ ಗೆದ್ಬಿಟ್ಟಲ್ಲ, ಮತ್ತೆ ಎಲ್ರಿಗೂ ಗೊತ್ತಾಗ್ದಂಗಿರುತ್ತಾ? ಹಾ,
ಏನಮ್ಮ ಗೌರಿ, ಚೆನ್ನಾಗಿದೀಯಾ?
ಹ್ಞೂ ಅಣ್ಣ, ಚೆನ್ನಾಗಿದ್ದೀನಿ. ಅಲ್ಲ, ಅದ್ಗೆನ ಎಲೆಕ್ಷನ್ ನಿಂತು ಗೆಲ್ಸಿದೀಯ, ಆದ್ರೆ ನನಗೊಂದು ಮಾತನ್ನು ಹೇಳಿಲ್ವಲ್ಲ. ಅಲ್ಲ, ಎಲೆಕ್ಷನ್ಗೆ ಯಾವಾಗ ಯಾರು ಗೆದ್ದಿದ್ದಾರೆ ಸೋತಿದ್ದಾರೆ ಅಂತ ಹೇಳಕ್ ಬರ್ತಾರಲ್ಲ, ಅವತ್ತೇನೆ ನನಗೆ ಹೇಳ್ ಕಳ್ಸಿದ್ರೆ ಅವತ್ತೇ ನಾನು ಬರ್ತಿದ್ದೆ. ಹಾ, ನಾನು ಖುಷಿ ಪಡ್ತಿದ್ನಾ ನಿಮ್ ಜೊತೆಗೆ. ನನಗೆ ಹೇಳ್ ಕಳ್ಸೇ ಇಲ್ಲ ನೋಡು, ನಾನೇನ್ ಬೇರೆಯವರ ಮಂಗೆ. ಹಾ, ಆ ಜಿಲೇಬಿಗೆ ಗೊತ್ತಾಗೈತೆ, ಆದ್ರೆ ನನಗೆ ಗೊತ್ತಾಗಿಲ್ಲ ನೋಡು.
ಅಯ್ಯೋ ಹೋಗ್ಲಿ ಬಿಡು, ಇದು ಯಾವ ದೊಡ್ಡ ವಿಷಯ ಅಂತನ ಹೇಳೋದು ಅಂತನ ನಾವು ಸುಮ್ಮನಾದ್ರೂ ಹೇಳಲಿಲ್ಲ ಅಷ್ಟೇನೆ. ಹಾಂ.
ಹಾ ಹಾ ಹಾ, ದೊಡ್ಡ ವಿಷಯ ಅಲ್ವಾ ಇದು? ನಿನಗಂತೂ ದೊಡ್ಡ ವಿಷಯ ಅಲ್ಲದೆ ಇರ್ಬೋದು, ನನಗಂತೂ ದೊಡ್ಡ ವಿಷಯನೇ ಅಪ್ಪ. ನಮ್ಮ ಅತ್ತಿಗೆ ಈ ಎಲೆಕ್ಷನ್ ಆಗಿ ಅದು ನೇತ್ರರಪ್ಪಯ್ಯನ ಸಾವುಕಾರ ಸಿದ್ದಪ್ಪನ ಸೋಲ್ಸಿದಾಳೆ ಅಂತಂದ್ರೆ ದೊಡ್ಡ ವಿಷಯನೇ ಅಪ್ಪ. ಹಾ,
ಹೌದಾ, ನೀನು ಹಿಂಗೆ ಹೇಳ್ತೀಯ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಬಿಡು ಗೌರಿ. ಹಾ ಹಾ ಅಮ್ಮಯ್ಯಂತೂ ಎಲೆಕ್ಷನಿಗೆ ನಿಂತ್ಕೊಂಡಾಗಿಂದನ ಅಯ್ಯೋ ಬೇಡ ಬೇಡ ಅಂತ ಹೇಳಿದ್ದೇ ಹೇಳಿದ್ದು. ಹಾಂ, ಆದ್ರೂ ನಾನು ದೊಡ್ಡ ಮನ್ಸು ಮಾಡಿ ನಿಂತ್ಕೊಂಡು ನೋಡೋಣ, ಸೋತು ಸೋಲು ಗೆಲುವು ಇದ್ದಿದ್ದೇನೆ, ಸೋತ್ರೆ ಏನು ಚಿಂತೆ ಮಾಡಂಗಿರ್ಲಿಲ್ಲ, ಗೆದ್ರೆ ಖುಷಿ, ಸೋತ್ರೆ ಇನ್ನೊಂದ್ಸಲ ಪ್ರಯತ್ನ ಪಟ್ರೆ ಆಯ್ತು ಅಂತೇಳಿ ನಾನು ಎಲ್ಲ ನಿಲ್ಸಿದ್ದೆ. ಎಲ್ಲ ಊರಿನ ಹೆಂಗಸರು ಎಲ್ಲ ಅರ್ಥ ಮಾಡ್ಕೊಂಡು ಹಾಂ ಓಟ್ ಹಾಕಿ ಗೆಲ್ಸಿದಾರಮ್ಮ. ಹಾಂ
ಅಯ್ಯೋ ಅಮ್ಮಗೆ ಬುದ್ಧಿ ಇಲ್ಲ, ವಯಸ್ಸಾಗೈತಲ್ವಾ, ಅದಕ್ಕೆ ಹಂಗೆ ಹೇಳಿರ್ಬೋದು ಬಿಡು, ಹೋಗ್ಲಿ. ಹಾ ನನ್ಗಂತೂ ಸಂತೋಷ ಆಯ್ತಪ್ಪ ಅದ್ಗೆ ಎಲೆಕ್ಷನ್ ನಿಂತ್ಕೊಂಡು ಗೆದ್ದಿರೋ ವಿಷಯ ಕೇಳಿ. ಹಾ ಇದೇ ಖುಷಿಗೆ ಏನು ಇಲ್ವಾ? ಅಯ್ಯೋ ಅವತ್ತೇ ಬರ್ಬೇಕಾಗಿತ್ತು ಕಣೆ ಗೌರಿ, ಅವತ್ತು ಪಾಯಸ ಮಾಡಿ ಎಲ್ಲರನ್ನು ಕರೆದು ಊಟಕ್ಕೆ ಹಾಕಿದ್ದೆ. ಹಾ ಈ ಭಾಗ್ಯಮ್ಮ, ಬಾನು, ಗುಂಡಜ್ಜಿ ಎಲ್ಲರೂ ಬಂದು ಅವರೇ ಮುಂದೆ ನಿಂತ್ಕೊಂಡು ಎಲ್ಲ ಮಾಡಿ ಎಲ್ಲರಿಗೂ ಪಾಯಸ ಕೊಟ್ವಿ. ಹಾ <laughs> ನೀನ್ ಬಂದಿದ್ಯಲ್ಲ, ಇವತ್ತು ಒಬ್ಬಟ್ಟೆ ಮಾಡೋಣ ಬಿಡು. ಹಾ ಅವತ್ತಂದ್ರೆ ಸ್ಯಾನೆ ಜನಕ್ಕೆ ಒಬ್ಬಟ್ಟು ಮಾಡಕ್ ಆಗಲ್ಲ ಅಂತನ ಪಾಯಸ ಮಾಡಿದ್ವಿ. ಹಾ ಹೌದಾದ್ಗೆ ಸರಿ ಆಯ್ತು, ಒಬ್ಬಟ್ಟು ಮಾಡ್ರಿ, ಒಬ್ಬಟ್ಟು ತಿನ್ಕೊಂಡು ನಾನು ಒಂದೆರಡು ದಿವಸ ಇದ್ದು ಹೋಗ್ತೀನಿ. ಹಾ ಅದ್ ಸರಿ, ಪಂಚಾಯತಿಯಿಂದನ ಅಲೇನೆ ಅದೇನೋ ಇದನ್ ಕೊಡ್ತಾರಂತಲ್ಲ ಗೆದ್ದಾರ್ಗೆ, ಹೋಗಿ ಇಸ್ಕೊಂಬಂದ್ರ?
ಗೌರಿ, ಅದು ಪಂಚಾಯತಿಲೆಲ್ಲ ಕೊಡೋದು, ಅಲ್ಲಿ ಟೌನ್ಗೆ ಹೋಗಿ ಅಲ್ಲಿ ಇಸ್ಕೊ ಬರಬೇಕು. ಅಲ್ಲಿ ತಹಸೀಲ್ದಾರ್ ಇರ್ತಾರಲ್ಲ ಆಫೀಸ್ನಾಗ, ಅಲ್ಲಿ ಯಾರೋ ಕೊಡ್ತಾರೆ, ಎಲೆಕ್ಷನ್ ಕಮಿಟಿ ಅವರೇನೋ ಇರ್ತಾರಂತೆ, ಅವ್ರ ಹತ್ರ ಪ್ರಮಾಣ ಪತ್ರ ಕೊಡ್ತಾರೆ ಹಾಂ ಗೆದ್ದಿರೋದಕ್ಕೆ. ಅದನ್ನ ಹೋಗಿ ಇಸ್ಕೊ ಬರಬೇಕು. ಇನ್ನೂ ಕಳಿಸಿಲ್ಲ ನೋಟಿಸ್, ಏನಾನ ಕಳಿಸಿದ್ರೆ ಹೋಗಿ ಇಸ್ಕೊ ಬರ್ತೀವಿ. ಹಾಂ, ನಾಳೆ ನಾಡಿದ್ರಾಗ ಏನಾನ ಬರ್ಬೋದೇನೋ.
ಓ ಹೌದಾ, ಸರಿ ಸರಿ ಆಯ್ತು. ಸರಿ ಕಣೆ ಗೌರಿ, ಕುಕ್ಕ ನಿಮ್ಮ ಅಮ್ಮ ಇನ್ನು ಬಂತು ನೋಡು. ಹಾ ಮಾತಾಡ್ತಾ ಇರಿ, ನಾನು ನಿನಗೆ ಕಾಫಿ ಟೀನೋ ಮಾಡ್ಕೊ ಬರ್ತೀನಿ. ಹಾ ಕುಕ್ಕ, ಕಾಫಿ ಕಾಸ್ಕೊ ಬರ್ತೀನಿ. ಸರಿ ಅದ್ಗೆ ಆಯ್ತು. ಅದ್ಗೆ ಎಲ್ಲಿ ನನ್ನ ಅಳಿಯ ಸೂರ್ಯ ಎಲ್ಗೋದ? ಇಲ್ಲೇ ಎಲ್ಲ ಹುಡುಗರ ಜೊತೆಗೆ ಆಟ ಆಡಕ್ ಹೋಗಿರ್ತಾನೆ ಕಣೆ ಗೌರಿ. ಹಾ ಹಾ ಕುತ್ಕ. ಅಮ್ಮ ಚೆನ್ನಾಗಿದ್ಯೇನಮ್ಮ? ಹ್ಞೂ ನಾನ್ ಚೆನ್ನಾಗಿದ್ದೀನಮ್ಮ, ನೀನ್ ಚೆನ್ನಾಗಿದ್ದೀಯಾ? ಸರಿ ಕೂತ್ಕ.
ಹಾಂ, ನೋಡ್ದೆ ನಮ್ಮ ಗೌರಿನ, ಅವ್ರದ್ಕೆ ಎಲೆಕ್ಷನ್ ಗೆದ್ದಿದೆ ಅಂತ, ಅದು ಗೆದ್ದಿದ್ದಾಳೆ ಅಂತ ಗೊತ್ತಾದ ತಕ್ಷಣ ಹೆಂಗ್ ಬಂದಿದ್ದಾಳೆ ಖುಷಿ ಖುಷಿಯಿಂದನ ಮಾತಾಡ್ಸಕ್ಕೆ ಅಂತನ. ನೀನ್ ನೋಡು, ಎಲೆಕ್ಷನ್ ನೀನ್ ಇಲ್ಲದೇ ಬೇಡ ಅಂತಿದ್ದೆ, ಈಗೇನು ಹೇಳ್ತೀಯಾ?
ನಾನೇನೋ ಈಗ್ಲೂ ಬೇಡ ಅಂತಾನೆ ಹೇಳೋದು. ಹಾ ಗೆದ್ದಿದ್ದಾಳೆ ಬಿಡು, ಹೋಗ್ಲಿ, ಹೆಂಗೋ ಮರ್ಯಾದೇನಾದ್ರೂ ಉಳಿತು, ಸೋತಿದ್ರೆ ಏನು ಇಲ್ಲ. ಹಾ ಅಯ್ಯೋ ಅಮ್ಮ, ಸೋತಿದ್ರು ಏನು ಆಗ್ತಾ ಇರ್ಲಿಲ್ಲ ಬಿಡು. ಹಾ ಏನು ಗೆದ್ದ ನಿಂತವರೆಲ್ಲ ನಾ ಗೆಲ್ಲಕ್ಕಾಗಲ್ಲ, ಒಬ್ರು ಸೋತ್ರೇನೆ ಒಬ್ರು ಗೆಲ್ಲಕ್ಕಾಗದು ಬಿಡು. ನೀನಂತೂ ಯಾಕೆ ಏನು ಹಿಂದಿನ ಕಾಲದಿಂದ ಯಾರು ನಿಂತಿಲ್ಲ ಅಂದ್ರೆ ಈಗ್ಲೂ ನಿಲ್ಬಾರ್ದು ಅಂತ ಏನು ಕಾನೂನು ಐತಾ? ಬಾ ಕುಕ್ಕ ಬಾ.
ಅದೇ ಅಪ್ಪ ಹೇಳು ಹಂಗಂತಾನ.
ಅಲ್ವೇ ಗೌರಿ, ನೀನ್ ಹಿಂಗ್ ಹೇಳ್ತಾ ಇದ್ಯಾ? ನಿಮ್ಮತ್ಗೆ ಎಲೆಕ್ಷನ್ ನಿಂತು ಗೆದ್ದಿರೋದಕ್ಕೆ ನೀನ್ ಖುಷಿ ಪಡ್ತಾ ಇದ್ದೀನಿ ಗೌರಿ? ಹೌದಮ್ಮ, ಯಾಕೆ ನಮ್ಮ ಅತ್ತಿಗೆ ನಿಂತಿರೋದು ನನಗೂ ಖುಷಿನೇ ಅಲ್ವಾ? ನೀನ್ ಯಾಕೆ ಹಿಂಗೆ ಬೇಜಾರ್ ಮಾಡ್ಕೊಂಡಿದ್ಯಾ? ನೀನ್ ಸೊಸೆ ಗೆದ್ದಿರೋದಕ್ಕೆ ನೀನು ಖುಷಿ ಖುಷಿಯಿಂದನ ಆ, ಓಡಾಡ್ಬೇಕು. ಹಾ ಹೌದಾ? ಏನೋ ಅಮ್ಮ, ನನಗಂತೂ ಅವಳು ಎಲೆಕ್ಷನಿಗೆ ನಿಲ್ಲೋದು ಇಷ್ಟನೇ ಇರ್ಲಿಲ್ಲ. ಹೆಂಗೋ ಗೆದ್ದವಳಲ್ಲ ಬಿಡು, ಹೋಗ್ಲಿ. ನಿಂತಿರಕ್ಕೆ ಗೆದ್ದಾದ್ರೂ ಗೆದ್ದವಳೆ, ಏನೋ ಒಂದಿಟ್ಟು ದುಡ್ಡು ಗಿಡ್ ಮಾಡ್ಕೊಂತಾಳೆ, ನಮ್ಮನೆಗೂ ನಮಗೂ ಅನುಕೂಲ ಆಗುತ್ತೆ. ಹ್ಮ್ ಅಯ್ಯೋ ಅಮ್ಮ, ದುಡ್ಡು ಗಿಡ್ ಮಾಡಕ್ಕಾಗುತ್ತಾ? ಅಯ್ಯೋ ಅದ್ರಾಗ ಯಾಕೆ ದುಡ್ಡು ಬರ್ತೀಯಾ? ಆತು ದುಡ್ಡು ಬರಲ್ಲ. ಹಾ ಹೌದಾ? ಮತ್ತೆ ಎಲೆಕ್ಷನ್ ನಿಂತಾರೆಲ್ಲ ಗೆಲ್ತಾರೆ, ಮತ್ತೆ ಯಾಕಂಗ್ ಹೋರಾಡ್ತಾರೆ ಎಲೆಕ್ಷನ್ ನಿಂತ್ಕೋಬೇಕು ನಿಂತ್ಕೋಬೇಕು ಅಂತಾನೆ?
ಅದೇ ಸುಮ್ಮನೆ ನಾವು ಗೆದ್ದಿದ್ದೀವಿ, ನಾವು ದೊಡ್ಡ ನಾಯಕರಾಗಿದ್ದೀವಿ, ಈ ಊರಿಗೆ ಮೆಂಬರ್ ಆಗಿದ್ದೀವಿ, ಚೇರ್ಮನ್ ಆಗಿದ್ದೀವಿ ಅಂತ ಹೇಳ್ಕೋಬೇಕಲ್ಲ. ಅದಕ್ಕೇನೆ ಏನ ಅಮ್ಮಮ್ಮ ಅಂತಂದ್ರೆ ಇವ್ರಿಗೇನು ಸಂಬಳ ಗಿಂಬಳ ಏನು ಕೊಡೋದು ಇಲ್ಲ. ಏನೋ ಊರಿಗೆ ಏನಾನ ಒಳ್ಳೆ ಕೆಲಸ ಮಾಡ್ಕೊಡ್ಬೋದು ಅಷ್ಟೇನೆ. ಹಾಂ, ಏನಮ್ಮ ನನಗಂತೂ ಒಂದು ಅರ್ಥ ಆಗಲ್ಲ. ನೀನು ಹೇಳ್ತಾ ಇರೋದು ನೋಡಿದ್ರೆ ನನಗೊಂಥರ ಆಶ್ಚರ್ಯ ಏನೋ ಆಗುತ್ತೆ, ಆ, ಒಂಥರ ಏನೋ ಇದು ನಿಜನಾ ಸುಳ್ಳ ಅಂತ ಅನ್ಸುತ್ತೆ. ಹೋಗ್ಲಿ ಬಿಡು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.